बोलो ಆದ್ನಾಣಕ್ಕೆ ಜೈ, ಬೋಲೋ ಕೈ ಗೌತಮ್ಗೆ. ಇವತ್ತು ಮುದಿಗೆರೆ ಮಜರಾ ಗಡೂರು ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಭೆಯನ್ನು ಇವತ್ತು ಈ ಒಂದು ತೋಟದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಭೆಗೆ ಮುದಿಗೆರೆ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಪ್ರತಿಯೊಂದು ಊರಿಂದನೂ ಈ ಒಂದು ಆಗಮಿಸಿದ್ದಾರೆ. ನಿಮ್ಗೆಲ್ರಿಗೂ ಮೊದಲನೇದಾಗಿ 2023ರಲ್ಲಿ ನಮ್ಮ ಆದಿನಾರಾಯಣ ಅವರಿಗೆ ನೀವು ಮತಯಾಚನೆ ಮಾಡಿ ಮತ ಹಾಕ್ಸಿರೋದಕ್ಕೂ ನೀವು ಮತ ಹಾಕಿರೋದಕ್ಕೂ ಮೊದಲನೇದಾಗಿ ನಿಮ್ಗೆಲ್ರಿಗೂ ಧನ್ಯವಾದಗಳು, ನಮಸ್ಕಾರಗಳು ಹೇಳ್ತಾ, ಈ ಒಂದು ಲೋಕಸಭೆ ಚುನಾವಣೆಗೆ ಇವಾಗ 26/4 ಲೋಕಸಭೆ ಚುನಾವಣೆ ನಿಗದಿಯಾಗಿದೆ. ಈ ಒಂದು ಲೋಕಸಭೆ ಚುನಾವಣೆಗೆ ನಮ್ಮ ಪಕ್ಷದಿಂದ ಒಬ್ಬ ಒಳ್ಳೆ ವ್ಯಕ್ತಿಯನ್ನ ನಮ್ಮ ಕೆ.ವಿ. ಗೌತಮ್ ಅನ್ನೋರನ್ನು ನಾವು ಆಯ್ಕೆ ಅಭ್ಯರ್ಥಿಯಾಗಿ ಇಲ್ಲಿ ಮಾಡಿದ್ದೀವಿ. ಈ ಒಂದು ಕೆ.ವಿ. ಗೌತಮ್ ಅವರಿಗೆ ತಾವೆಲ್ಲರೂ ಅತ್ಯಧಿಕ ಮತವನ್ನು ಕೊಟ್ಟು ಅವ್ರನ್ನ ಮೆಜಾರಿಟಿಯಲ್ಲಿ ಗೆಲ್ಲಿಸಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ, ಗೆಲ್ಲಿಸ್ತೀರಿ ಅಂತ ನಂಬಿಕೆನೂ ನಮಗಿದೆ. ಯಾಕೆ ಅಂದರೆ ಮುದಿಗೆರೆ ಗ್ರಾಮ ಪಂಚಾಯತಿ ತಾಲೂಕಿನಲ್ಲಿ ದೊಡ್ಡ ಗ್ರಾಮ ಪಂಚಾಯತಿ, ಗುಮ್ಕಲ್ ಪಂಚಾಯತಿ ಮತ್ತು ಮುದಿಗೆರೆ ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಗೆ ಇವಾಗ ಈ ಚುನಾವಣೆಗೆ ಬಂದು ಏನಪ್ಪ ಅವಕಾಶ ಅಂದರೆ, ಎರಡು ಗ್ರಾಮಗಳಲ್ಲಿ ನಮ್ಮ ಮೈನಾರಿಟಿ ಸಹೋದರಿದ್ದಾರೆ. ಶಂಕಲ್ಪಲ್ಲಿ, ಉಮಿಯ ಗ್ರಾಮದಲ್ಲಿ ನಮ್ಮ ಮೈನಾರಿಟಿ ಸಹೋದರಿದ್ದಾರೆ. 2000 ಓಟ್ ರಿಸರ್ವ್ ಇದ್ದಂಗಿದೆ ಅಲ್ಲಿ. ಅದ್ರ ಜೊತೆಗೆ ಮುದಿಗೆರೆ ಗ್ರಾಮದಲ್ಲಿ ನಮ್ಮ SC ಜನಾಂಗದವರು 1000 ಜನ ಇದ್ದಾರೆ, 1000 ವೋಟರ್ಸ್ ಇದ್ದಾರೆ. ಅದ್ರ ಜೊತೆಗೆ ಎಲ್ಲ ಹಳ್ಳಿಗಳಲ್ಲೂ ಸೇರಿ ನಮ್ಮ SC ಜನಾಂಗದವರು 1000 ಜನ ಇದ್ದಾರೆ. 4000 ಓಟು ಇಲ್ಲಿ ರಿಸರ್ವ್ ಇದ್ದಂಗೆ. ಏನೋ ಬೇರೆ ಬೇರೆ ಬ್ಯಾಕ್ವರ್ಡು, ನಮ್ಮ ಜನರಲ್ ಕ್ಯಾಸ್ಟ್ ವೋಟ್ ಬಿಟ್ಟು ದಯವಿಟ್ಟು
ಎಷ್ಟು? 4000.
2000 4000 ಓಟು ಒನ್ ಸೈಡ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ, ಯಾವುದೇ ಕಾರಣಕ್ಕೂ ಒಂದು ಓಟು ಸಮೇತ ನಮ್ಮ ನಮ್ಮ ಮುದಿಗೆರೆಯಲ್ಲಿ ನಮ್ಮ ವಿಶ್ವನಾಥ್, ನಮ್ಮ ರಾಜಪ್ಪ ಅನ್ನೋ ಅನೇಕ ಮುಖಂಡರು ಬಂದಿದ್ದಾರೆ, ಚಂದ್ರ ಎಲ್ಲ ಬಂದಿದ್ದಾರೆ.
ಪುಟ್ಟಣ ಚಪ್ಪಾಳಿಲ್ಲ. ಪ್ರಕಾಶ್.
ತಾವು ನಿಮ್ಮ ಊರಿನ ಪೂರ್ತ ಜವಾಬ್ದಾರಿ ತಗೊಂಡು ತಾವು 1000 ಓಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕೆ.ವಿ. ಗೌತಮ್ ಅವ್ರಿಗೆ ಹಾಕ್ಸಿ ಆದಿನಾರಾಯಣ ಅವ್ರ ಕೈಯನ್ನು ಬಲಪಡಿಸಬೇಕು, ಕೊತ್ತೂರು ಮಂಜುನಾಥ್ ಅವ್ರ ಕೈ ಬಲಪಡಿಸಬೇಕು ತಮ್ಮಲ್ಲಿ ಪದೇ ಪದೇ ಮಾಡ್ಕೊಂತ ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯತಿಯಲ್ಲಿ ಹೆಚ್ಚಿನ ಬಹುಮತ ಸಂಖ್ಯೆ ಓಟನ್ನು ನಮ್ಮ ಕೆ.ವಿ. ಗೌತಮ್ ಹಸ್ತದ ಗುರುತು ಸೀರಿಯಲ್ ನಂಬರ್ 1ಕ್ಕೆ ಹಾಕ್ಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಇರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ತಾಲೂಕು ಮುಖಂಡರೇ ಮತ್ತು ನಮ್ಮ ಮುದಿಗಿರಿ ದಡ್ಡೂರು ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಮುಖಂಡರೇ, ಅಣ್ಣ ತಮ್ಮಂದರೇ ಮತ್ತು ಪತ್ರಿಕಾ ಮಿತ್ರರೇ, ನಾವು ಇವತ್ತು ಇಲ್ಲಿ ಸೇರಿರುವುದು ಕಾರ್ಯಕ್ರಮ ಅಂದರೆ ಕರ್ನಾಟಕ ಲೋಕಸಭೆಯ ಚುನಾವಣೆ ಬಂದಿದೆ. ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮ್ಮ ಕೆ.ವಿ. ಗೌತಮ್ ಅವರ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಮೊಟ್ಟ ಮೊದಲನೇದಾಗಿ ಹೆಬ್ಣಿಯಿಂದ ಪ್ರಾರಂಭವಾಗಿ ಈಗ ಇದು 5ನೇ ಪಂಚಾಯಿತಿಗೆ ಆಗಮಿಸಿದ್ವಿ. ಮುದಿಗಿರಿಗೆ 5ನೇ ಪಂಚಾಯಿತಿಗೆ ಆಗಮಿಸಿದ್ವಿ. ಇಲ್ಲಿಂದ ತಿರ್ಗಾ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಾವು ಇವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳಿದ್ದೀರಾ ಮುದಿಗಿರಿ ಪಂಚಾಯಿತಿಯಲ್ಲಿ. ನಮ್ಮ ರಾಜೇಂದ್ರನ್ನ ಹೇಳ್ದಂಗೆ ಇದು ದೊಡ್ಡ ಪಂಚಾಯತಿ, ಸುಮಾರು 23 ಹಳ್ಳಿಗಳಿದೆ ಅಂತ ಅನ್ಸುತ್ತೆ ನನಗೆ. 24 ಹಳ್ಳಿಗಳಿದೆ, ದೊಡ್ಡ ಪಂಚಾಯಿತಿ ಇದು. ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳಿದ್ದೀರಾ. ಆವಾಗಲೇ ನಮ್ಮ ಅಂಬರೀಷ್ ಅಣ್ಣ ಹೇಳಿದ್ರು ನಮ್ಮ ಶಾಸಕರು ಅಂತ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಾನು ಕಡಿಮೆ ಅಂತರದಲ್ಲಿ ಸೋತಿದ್ರು, ಶಾಸಕರು ಅಲ್ಲದೇ ಇದ್ರು ಶಾಸಕರಾಗಿ ನನಗೆ ಖುಷಿ ಪಡ್ತಾ ಇದ್ದೀನಿ ಇವತ್ತು.
ಶಾಸಕರೇ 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 ನೀವು,
ಅದರಲ್ಲಿ ಯಾವುದೇ ಡೌಟ್ ಇಲ್ಲ.
ಇಲ್ಲ ಇಲ್ಲ, ಇನ್ನೊಂದು ಅಣ್ಣವ್ರೆ, ನಿಮ್ಮ ಹೆಸರು.
ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಪಂಚಾಯತ್ಗಳಿಗೆ ಹೋಗಿ ಬರ್ತಾ ಇದ್ದೀನಿ. ಇದೇ ಸಹಕಾರ ಇದ್ರೆ ಮುಂದಿನ ದಿನಗಳಲ್ಲಿ ನಾನು ಶಾಸಕರಾಗ್ತೀನಿ ಅಂತ ನನಗೆ ನಂಬಿಕೆ ಇದೆ. ನಿಮ್ಮ ಪ್ರೀತಿ ವಿಶ್ವಾಸಗಳನ್ನು ಹಿಂಗೆ ಮುಂದುವರಿಸಿಕೊಂಡು ಹೋಗ್ತೀನಿ.
ಶಾಸಕರೇ ನೀವು.
ನಮ್ಮ ಕೊತ್ತೂರು ಮಂಜಿನ ಆಶೆಗಳನ್ನು ಸಹ ಅವರು ಏನು ಹೇಳಿದ್ದಾರೆ ನಮಗೆ ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲಪಡಿಸ್ತೀವಿ. ಅದರಲ್ಲಿ ಎರಡನೇ ಡೌಟ್ ಇಲ್ಲ. ನಿಮ್ಮ ಸಹಕಾರಗಳನ್ನೆಲ್ಲ ತಗೊಂಡು ಪಕ್ಷವನ್ನು ಬಲಪಡಿಸ್ತೀವಿ. ಇವಾಗ ನಾವು ಗೌತಮ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೇಳಲು ಬಂದಿದ್ದೀವಿ. ನೀವು ಪ್ರತಿ ಬೂತಿಗೂ ಹೋಗಿ ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಶ್ರೀರಕ್ಷೆಯಾಗಿ ಮುಂದೆ ಇಟ್ಟುಕೊಂಡು ಪ್ರತಿ ಬೂತಿಗೂ ನಿಮ್ಮ ಜೊತೆಗೆ ಹೆಣ್ಣು ಮಕ್ಕಳನ್ನು ಸಹ ಕರ್ಕೊಂಡೋಗಿ ಪ್ರತಿ ಬೂತ್ಗೂ ನಮ್ಮ ಕಾಂಗ್ರೆಸ್ ಪರವಾಗಿ ನೀವು ಓಟ್ ಕೇಳಬೇಕಾಗತ್ತೆ. ಕೇಳಿ ನಮ್ಮ ಗೌತಮ್ ಅವ್ರನ್ನ ಗೆಲ್ಲಿಸ್ಬೇಕು. ಹಾಗೆ ನಮ್ಮ ಕೊತ್ತೂರು ಮಂಜಣ್ಣ ಸಹ ಬರ್ತಾರೆ. ನಮ್ಮ ಹೋಬಳಿ ಮಟ್ಟದಲ್ಲಿ 5 ಹೋಬಳಿಗಳಲ್ಲಿ ವೇಳಾಪಟ್ಟಿ ನಮ್ಮ ಅಧ್ಯಕ್ಷರು ಮತ್ತು ಮುಖಂಡರು ನಿಗದಿಪಡಿಸ್ತಾರೆ ವೇಳಾಪಟ್ಟಿನ. ಆ ದಿನಾಂಕಗಳನ್ನು ತಮಗೆಲ್ಲ ತಿಳಿಸ್ತೀವಿ. ಆ ದಿನಾಂಕಗಳಲ್ಲಿ ಆ ಟೈಮಲ್ಲಿ ನಮ್ಮ ಕೆ.ವಿ. ಗೌತಮ್ ಅವರು ಅಭ್ಯರ್ಥಿ ಮತ್ತು ನಮ್ಮ ಕೊತ್ತೂರು ಮಂಜಣ್ಣವರು ಬರ್ತಾರೆ ಪ್ರಚಾರ ಕಾರ್ಯಕ್ರಮಕ್ಕೆ. ಆ ಟೈಮಲ್ಲಿ ನಿಮಗೂ ವಿಷಯನ ತಿಳಿಸ್ತೀವಿ. ನಿಮ್ಮ ಕೇಂದ್ರ ಸರ್ಕಾರದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಈಗ ಎಲ್ಲ ಲೀಡರ್ಗಳು ಹೇಳಿದ್ರು, ನಾವು ಅದನ್ನೇ ಹೇಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವೇನು ಹೇಳೋದಿಲ್ಲ. ಕೆಲವು ಈಗ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಯಾವ ಉದ್ಯೋಗನೂ ಇಲ್ಲ. ಎಲ್ಲ ಹಳ್ಳಿಗಳಲ್ಲೂ ಕೂಡ ನಿರುದ್ಯೋಗಿಗಳಾಗಿ ಹಂಗೇ ಉಳಿದಿದ್ದಾರೆ. ಎಲ್ಲ ನಿಮಗೆ ಗೊತ್ತಿದೆ, ಯಾವ ಉದ್ಯೋಗ ಕೊಟ್ಟಿಲ್ಲ.
ಇರೋ ಉದ್ಯೋಗನೇ ಇನ್ನೂ ಹೋಯ್ತು. ಇಷ್ಟೊತ್ತಿಗೆ 12 ಅವರು ವಾಗ್ದಾನದ ಪ್ರಕಾರ, ಅವರು 10 ವರ್ಷದ ಕೆಳಗಡೆ ಕೊಟ್ಟಿರುವ ವಾಗ್ದಾನದ ಪ್ರಕಾರ 12.5 ಕೋಟಿ ಉದ್ಯೋಗಗಳು ಸೃಷ್ಟಿ ಆಗಬೇಕಾಗಿತ್ತು ಇವತ್ತಿನ ಪರಿಸ್ಥಿತಿಗೆ. ಇದುವರೆಗೂ ಯಾವ ಉದ್ಯೋಗ ಸೃಷ್ಟಿನೂ ಇದುವರೆಗೂ ಆಗಿಲ್ಲ. ಸುಮ್ಮನೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತೀವಿ, ಯಾವ ಉದ್ಯೋಗನೂ ಇಲ್ಲ. ಉದ್ಯೋಗ ಮಾಡ್ತಾ ಈಗ GST ತಂದ್ಬಿಟ್ಟು 14% 15% GST ತಂದ್ಬಿಟ್ಟು ಚಿಕ್ಕ ಚಿಕ್ಕ ಕಂಪನಿಗಳೆಲ್ಲ ಮುಚ್ಕೊಂಡು ಹೋಗೋಯ್ತು. ಈಗ ಅವ್ರು ಇನ್ನೂ ನಿರುದ್ಯೋಗಿಗಳಾಗ್ಬಿಟ್ಟಿದ್ದಾರೆ. ನಿರುದ್ಯೋಗಿಗಳಾಗ್ಬಿಟ್ಟು ಬಜಾರ್ಗೆಲ್ಲ ಬಂದ್ಬಿಟ್ರು. ಈಗ ದೊಡ್ಡ ದೊಡ್ಡ ಕಂಪ್ನಿಗಳಿಗೆಲ್ಲ ನಿಮಗೆ ಗೊತ್ತಿದೆ, ಎಲ್ಲ ಒಂದನೇ ಹಂತದ ಆವಾಗಲೇ ಹೇಳ್ತಾರಲ್ಲ, ಮೋದಿಗಳು ಹೆಸರು ಯಾವ ಮೋದಿ, ನೀರವ್ ಮೋದಿ, ಅಂಬಾನಿ, ಇನ್ನೊಂದು ಮತ್ತೊಂದು ಹೇಳಿದ್ರಲ್ಲ,
ನೀರವ್ ಮೋದಿ, ಲಲಿತ್ ಮೋದಿ, ಅಂಬಾನಿ, ಅದಾನಿ.
ಅಂಬಾನಿ, ಅದಾನಿ.
ಅದಾನಿ, ಎಲ್ಲ ಆ ಕ್ಯಾಟಗರಿ ಅವರಿಗೆಲ್ಲ ಈ 5 ವರ್ಷದಲ್ಲಿ 10 ಲಕ್ಷ ಕೋಟಿಗಳನ್ನ ಮನ್ನಾ ಮಾಡಿದ್ದಾರೆ. ನಿಮ್ಗೆ ಗೊತ್ತಿದೆಯಾ ಇಲ್ವೋ? ಮೊನ್ನೆ ಟಿವಿಯಲ್ಲಿ ಬರ್ತಿತ್ತು, 10 ಲಕ್ಷ ಕೋಟಿಗಳು ಮನ್ನಾ ಮಾಡಿರೋದು ಎಲ್ಲಿ? ಈ 5 ವರ್ಷದಲ್ಲಿ ಮಾತ್ರ. ಇನ್ನ ಎರಡನೇ ಹಂತದ ನಾಯಕರ ಲೆಕ್ಕ ಹಾಕಿದ್ರಾಗೆ ಇನ್ನು 20 ಲಕ್ಷ ಕೋಟಿಗಳು.